ಎಲ್ಲರಿಗೂ ನಮಸ್ಕಾರ, Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಮಾವಿನಕಾಯಿಯದ್ದು ಸೀಳು ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡುವ. ನಾವಿಲ್ಲಿ ಕಟ್ ಮಾಡಿಕೊಂಡಂತಹ ಮಾವಿನಕಾಯಿಯನ್ನು ತಗೊಂಡಿದ್ದೇನೆ. ಒಂದು ಕಪ್ಪಿಗಾಗುವಷ್ಟು ಮಾವಿನಕಾಯಿಯನ್ನು ನಾನು ತಗೊಂಡಿದ್ದೇನೆ. ಇದನ್ನು ನಾವೀಗ ಸ್ವಲ್ಪ ಉಪ್ಪು ಹಾಕಿಕೊಂಡು ಓವರ್ ನೈಟ್ ಉಪ್ಪಲ್ಲಿ ನೆನೆಸಿಟ್ಕೊಳ್ಳುವ. ಇದನ್ನು ನಾನಿಲ್ಲಿ ಹರಳುಪ್ಪನ್ನು ತಗೊಂಡಿದ್ದೇನೆ. ನಾವು ಮಾವಿನಕಾಯಿಯನ್ನು ಲೇಯರ್ ಥರ ಹಾಕಿ ನಾವಿದರ ಮೇಲೆ ಉಪ್ಪು ಸಹ ಹಾಕಿಕೊಂಡು ಕೊನೆಗೆ ಇದನ್ನು ನಾವು ಮುಚ್ಚಿಟ್ಕೊಳ್ಳುವ. ಸೊ ಒಂದು ರಾತ್ರಿ ನಾವಿದನ್ನು ನೆನೆಸಿಟ್ಕೊಳ್ಳುವ. ಒಂದು ರಾತ್ರಿ ಉಪ್ಪಲ್ಲಿ ನೆನೆಸಿಟ್ಟಂತಹ ಮಾವಿನಕಾಯಿಯನ್ನು ನಾನು ಸಪ್ರೇಟಾಗಿ ತಗೊಂಡಿದ್ದೇನೆ. ನೋಡಿ, ಇಲ್ಲಿ ಉಪ್ಪೀಗ ಕರಗಿ ಈ ಥರ ನೀರಾಗಿದೆ. ನಾವು ಇದಕ್ಕೊಂದು ಸ್ವಲ್ಪ ಜಾಸ್ತಿ ನೀರನ್ನು ಸೇರಿಸ್ಕೊಂಡು ಇದನ್ನು ನಾವು ಕುದಿಸ್ಕೊಳ್ಳುವ. ಕುದಿಸ್ಕೊಂಡು ನಾವು ಇದನ್ನು ತಣಿಸ್ಕೊಳ್ಬೇಕು, ಆರಿಸ್ಕೊಳ್ಬೇಕು. ಆಮೇಲೆ ಒಂದ್ಸಲ ಸೋಸಿ ಇದನ್ನು ಇಟ್ಕೊಳ್ಳುವ. ಉಪ್ಪು ನೀರು ಕುದೀತಾ ಇದೆ. ನಾವು ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ತಣಿಲಿಕ್ಕೆ ಬಿಡುವ. ಮಸಾಲೆಗೆ ನಾನು ಎರಡು ಹಿಡಿಯಾಗುವಷ್ಟು ಘಾಟಿ ಮೆಣಸನ್ನು ತಗೊಂಡಿದ್ದೇನೆ, ಒಂದು ಹಿಡಿಯಾಗುವಷ್ಟು ಸಾಸಿವೆಯನ್ನು ತಗೊಂಡಿದ್ದೇನೆ. ಅಂದರೆ ಅರ್ಧದಷ್ಟು ತಗೊಂಡಂಥದ್ದು. ನೀವು ನೂರು ಗ್ರಾಮ್ ಘಾಟಿ ಮೆಣಸು ತಗೊಂಡ್ರೆ ಐವತ್ತು ಗ್ರಾಮಿನಷ್ಟು ಸಾಸಿವೆಯನ್ನು ತಗೊಳ್ಳಿ. ಹಾಗೆ ಒಂದು ಸ ಅರ್ಧ ಸ್ಪೂನಿಗಾಗುವಷ್ಟು ಮೆಂತೆಕಾಳನ್ನು ತಗೊಂಡಿದ್ದೇನೆ. ಇದನ್ನು ನಾವು ಎಣ್ಣೆಯಲ್ಲೆಲ್ಲ ಹುರ್ಕೊಳ್ಬೇಕಂತ ಇಲ್ಲ, ಹಾಗೆ ಡ್ರೈ ಆಗಿ ಸಣ್ಣಗೆ ಪುಡಿ ಮಾಡಿಕೊಳ್ಳುವ. ನೀವು ಘಾಟಿ ಮೆಣಸಿನ ಬದಲು ಮೆಣಸಿನ ಪುಡಿಯನ್ನು ಕೂಡ ತಗೊಳ್ಬೋದು. ಆದರೆ ಸಾಸಿವೆಯನ್ನು ನಾವು ಪುಡಿ ಮಾಡ್ಕೊಳ್ಬೇಕಾಗ್ತದೆ. ಮಾಡ್ಕೊಳ್ಳುವಾಗ ಒಂದು ಕಾಲು ಸ್ಪೂನ್ ಅರಿಶಿನ ಮತ್ತು ಇಂಗನ್ನು ಸೇರಿಸ್ಕೊಂಡು ಪುಡಿ ಮಾಡ್ಕೊಳ್ಳುವ. ಉಪ್ಪು ನೀರು ತಣ್ಣದಿದೆ, ಅದನ್ನು ನಾನೀಗ ಸೋಸಿಕೊಂಡಿದ್ದೇನೆ. ಇದಕ್ಕೆ ನಾವೀಗ ರುಬ್ಬಿಕೊಂಡು ಪುಡಿ ಮಾಡಿಕೊಂಡಂತಹ ಮಸಾಲೆಯನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ಬರುವ. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಆದಷ್ಟು ನೀರಿನ ಪಸೆಯನ್ನು ಅವಾಯ್ಡ್ ಮಾಡಿಕೊಳ್ಳಿ. ನೀರಿನ ಪಸೆ ಇಲ್ಲದ ಹಾಗೆ ನಾವಿದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬರುವ. ಇದು ಮಿಕ್ಸ್ ಮಾಡಿಕೊಂಡ ನಂತರ ಮಾವಿನಕಾಯಿ ನಾವು ಯಾವುದನ್ನು ತೆಗೆದಿಟ್ಟಿದ್ದೇವೆ ಅದನ್ನು ಇದಕ್ಕೆ ಮಿಕ್ಸ್ ಮಾಡಿಕೊಳ್ಳುವ. ಗಂಟು ಗಂಟಾಗದ ಹಾಗೆ ಮಿಕ್ಸ್ ಮಾಡಿಕೊಳ್ಳಿ. ಇದಕ್ಕೆ ನಾವೀಗ ಮಾವಿನಕಾಯನ್ನು ಸೇರಿಸ್ತಾ ಬರುವ. ನೋಡಿ, ಕೆತ್ತೆ ಉಪ್ಪಿನಕಾಯಿ ಈಗ ರೆಡಿಯಾಗಿದೆ. ನಾವಿದನ್ನು ಫ್ರಿಜ್ಜಲ್ಲಿಟ್ಟರೆ ಆ ವರ್ಷ ತನಕ ಇದು ಫ್ರಿಜ್ಜಲ್ಲಿ ಇಟ್ಟರೆ ವರ್ಷ ತನಕನೂ ಇದು ಬರ್ತದೆ. ಇಲ್ಲದಿದ್ದರೆ ಸ್ವಲ್ಪ ಬೇಗ ನಾವು ತೆಗಿಬೇಕಾಗ್ತದೆ. ನಾವೇ ಮನೆಯಲ್ಲಿ ಒಂದೆರಡು ಮಾವಿನಕಾಯಿ ಇದ್ದರೆ ಸಿಂಪಲಾಗಿ ಮಾಡ್ಕೊಳ್ಬೋದು. ನೀವು ಕೂಡ ಇದನ್ನು ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.